ಇಲ್ಲ ಅಂತ ನನಗೆ ಡೌಟ್ ಆಗೋದು, ಮರ್ತೋಗ್ಬಿಟ್ಟೆ, ಕ್ಷಮಿಸಿ. ನನ್ನ ಚಿತ್ರದ ಬಗ್ಗೆ ಹೇಳ್ತೀನಿ. ನಿಮ್ಗೆ ಅನ್ಸ್ಬೋದು ಏನಕ್ಕೆ ಇವೆಲ್ಲ ಹಿಡ್ಕೊಂಡು ನಿಂತಿದ್ದೀನಿ ಅಂತ. ನಮ್ಮ ಸಿನಿಮಾದಲ್ಲಿ ಇವೆಲ್ಲ ತುಂಬಾನೇ ಪ್ರಮುಖವಾದ ಒಂದು ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ನನ್ನ ಹೆಸರು ಈ ಚಿತ್ರದಲ್ಲಿ ಸಿದ್ದು, ನಿಜ ಜೀವನದಲ್ಲೂ ಸಿದ್ದು ಅಂತ ಕರೀತಾರೆ. ಈ ಚಿತ್ರದಲ್ಲೂ ನನ್ನ ಹೆಸರು ತುಂಬಾ ಚೆನ್ನಾಗಿದೆ, ನಾನ್ ಬೇಕೇ ಬೇಕು ಅಂತ ಡೈರೆಕ್ಟರ್ ಇದನ್ನ ನನಗೋಸ್ಕರ ಅಂತ ಸಿದ್ದು ಅಂತ ಇಟ್ಟಿದ್ದಾರೆ. ಆ, ನಿಜ ಜೀವನದಲ್ಲಿ ಕೂಡ ನನ್ನ ಹೆಸರು ಸಿದ್ದು ಅಂತಾನೆ ಇದೆ. ಸೊ ಚಿತ್ರದಲ್ಲಿ ನಾನು ವ್ಲಾಗರ್ ಪಾತ್ರ ಮಾಡ್ತಿದ್ದೀನಿ. ಈಗ ಚೇತನ್ ಅವ್ರು ಹೇಳ್ದಂಗೆ ಪ್ರತಿಯೊಬ್ರು ಒಂದು ಕ್ಯಾಮ್ರಾ ಇಟ್ಕೊಂಡು ಏನೋ ಒಂದು ಮಾತಾಡ್ತಿರ್ತಾರೆ, ಇಲ್ಲಾಂದ್ರೆ ಅವ್ರದೇ ಆದ ಒಂದು ವಿಡಿಯೋಸ್ ರೆಕಾರ್ಡ್ ಮಾಡ್ತಿರ್ತಾರೆ, ಇನ್ಫ್ಲೂಯೆನ್ಸರ್ಸ್ ಆಗಿರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ. ಸೊ ಅಂತ ಒಂದು ಎಂಥೂಸಿಯಾಸ್ಟಿಕ್ ಆಗಿರುವಂತ ಒಂದು ಪಾತ್ರ ನಂದು. ತುಂಬಾ ವಿಟಿ ಆಗಿದ್ದೀನಿ. ಏನೋ ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹಂಬಲ್ಸುವಂತ ಹುಡುಗ ಈ ಈ ಒಂದು ಚಿತ್ರದಲ್ಲಿ. ಸೊ ವ್ಲಾಗರ್ ಆಗಿ ನಾನು ಏನೆಲ್ಲ ಕಷ್ಟಪಡ್ತೀನಿ ಅನ್ನೋದೇ ಚಿತ್ರದಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ಒಂದು ಒಂದು ಲವ್ ಆಂಗಲ್ ಇದೆ. ಸೊ ಬ್ಯೂಟಿಫುಲ್ ಗರ್ಲ್ ಇದ್ದಾಳೆ ಸೊ ಚಿತ್ರದಲ್ಲಿ. ಸೊ ಆ ಚಿತ್ರ ಈ ವ್ಲಾಗಿಂಗ್ ಜೊತೆಗೆ, ಲವ್ ಆಂಗಲ್ ಜೊತೆಗೆ ಗೋಸ್ಟ್ ಹೇಗೆ ತಿರುಗುತ್ತೆ ಅನ್ನೋದೊಂದು ಅದೇ ಲೈನ್ ನಮ್ಮ ಚಿತ್ರದ ಲೈನ್ ಆಗಿದೆ. ನಾನು ಜಾಸ್ತಿ ಮಾತಾಡಕ್ಕಾಗಲ್ಲ, ಅವರು ಹೇಳಿಲ್ಲ, ನಾನು ಹೇಳಕ್ಕಾಗಲ್ಲ. ಯಾಕಂದ್ರೆ ಹೇಳ್ಕೊಟ್ ಬಿಟ್ಕೊಟ್ರೆ ಏನಾಗುತ್ತೆ ಅಂದ್ರೆ ಸಿನಿಮಾದ ಒಂದು ವಾವ್ ಎಲಿಮೆಂಟ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಹೇಳ್ತಿಲ್ಲ. ಸೊ ಚಿತ್ರದಲ್ಲಿ ಬ್ಲಾಗರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಬಹಳ ಖುಷಿ ಇದೆ. ಆ, ಎಷ್ಟು ದಿನ ಶೂಟ್ ಮಾಡಿದೀವೋ ಅಷ್ಟು ದಿನ ನಾನ್ ನಾನಾಗಿದ್ದೀನಿ. ತುಂಬಾನೇ ಏನು ಪ್ರಯತ್ನ ಪಡ್ಬೇಕು ಅಂತ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ಆ, ಅಂದ್ರೆ ನನ್ ನನಗೆ ಹೊಂದುವಂತ ಒಂದು ಪಾತ್ರ ಇದು. ಯಾಕಂದ್ರೆ ಯೂಶಲಿ ನಾನು ವ್ಲಾಗಿಂಗ್ ಎಲ್ಲ ಈಸಿಲಿ ಮಾಡ್ತೀನಿ ನಾನು, ಬಟ್ ಅದನ್ನ ಯಾವತ್ತೂ ನಾನು ನನ್ನ ಪ್ರೊಫೆಷನ್ ಆಗಿ ತಗೊಂಡಿಲ್ಲ. ಸೊ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ ಚೇತನ್ ಅವರೇ, thank you so much for that. And ಇದರಲ್ಲಿ ನನ್ನ ಕತೆ ಕೇಳಿದಾಗ ಬಹಳ ಇಷ್ಟ ಆಗಿದ್ದಂದ್ರೆ the loop. ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ the vlog one the loop ಅಂತ, ಈ ಸಿನಿಮಾಲಿರುವಂತ ಒಂದು ಕಾಂಟೆಂಟ್ the loop ಬಹಳ ಇಷ್ಟ ಆಗಿದ್ದು ನನಗೆ. ಆ ಲೂಪ್, ಆ ವಿಷಯ ಬಹಳ ಎಕ್ಸೈಟ್ ಮಾಡ್ತೇನೆ ನನಗೆ. ಅದೇನಂತ ನೋಡ್ಬೇಕಂದ್ರೆ ಚಿತ್ರ ಬರಲೇಬೇಕಾಗುತ್ತೆ. ಅಂಡ್ ನಾನು ಇಲ್ಲಿ thanks ಹೇಳ್ಬೇಕಾಗಿರೋದು ಇಡೀ ತಂಡಕ್ಕೆ. ಯಾಕಂದ್ರೆ ಪ್ರತಿಯೊಂದು ಒಂದು ಹಂತದಲ್ಲೂ from right from the workshop ಆಗಿರ್ಬೋದು ಅಥವಾ ರೈಟ್ ಬಿಗಿನಿಂಗ್ ಒಂದು ಸಿನಿಮಾ ಮಾತುಕತೆ ಆಗಿರ್ಬೋದು, ಆ, ಅಲ್ಲಿಂದನೂ ಎಷ್ಟು ಪಾಸಿಟಿವ್ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಯಾರು ಇಲ್ಲಿ ಏನು ಹೈರಾರ್ಕೀಸ್ ಇಲ್ಲ. ಆ, ನಾವೇನೋ ಚಿತ್ರ ಮಾಡ್ತಾ ಇದೀವಿ, ನೀವು ಹಿಂಗೆ ಇರ್ಬೇಕು ಹಂಗೆ, ಎಲ್ಲರಿಗೂ ಅವ್ರದೇ ಆದಂತ ರೆಸ್ಪಾನ್ಸಿಬಿಲಿಟಿ ಇತ್ತು. ಅವ್ರದೇ ಆದ ಒಂದು ಕೆಲಸಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂಡ್ ನಾನು ತುಂಬಾನೇ thanks ಹೇಳ್ಬೇಕಾಗಿರೋದು ಗಿರಿಧರ್ ಸರ್ಗೆ. ಯಾಕಂದ್ರೆ ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿದ್ದೆ, ಮಾಸ್ಟರ್ ಗೊತ್ತು. ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಅವ್ರು ಆರ್ಕೆಸ್ಟ್ರಾ ಡ್ಯಾನ್ಸ್ ಮಾಡಿದೆ, ಕಷ್ಟ ಅಂತ ಹೇಳ್ಕೊಳ್ತಿಲ್ಲ. ಈ ತರ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದು ಥಿಯೇಟರ್ಸ್ ಮಾಡಾದ್ಮೇಲೂ ಒಂದು ಧಾರಾವಾಹಿಗಳು ಮಾಡ್ತಾ ಇದ್ದೆ. ಒಬ್ರಿಗೆ ಹಣ ಹೂಡ್ತಿದ್ದಾರೆ ಅಂದ್ರೆ ಅದು ದೊಡ್ಡ ವಿಷಯ. ಅಂಥದ್ರಲ್ಲಿ ನನ್ನಂತ ಒಬ್ಬ ಪ್ರತಿಭೆಗೆ sir thank you so much ಈ ಒಂದು ಸಿನಿಮಾ ಮಾಡ್ಕೊಟ್ಟಿದ್ದಕ್ಕೆ. ನಾನು ಚಿರಋಣಿ ನಿಮಗೆ. ಗೊತ್ತಿಲ್ಲ ಏನಂತ ಹೇಳ್ಬೋದು, ಬಟ್ ಆದ್ರೆ ನನ್ನ ಬ್ಲಡ್ ಅಂಡ್ ಸ್ವೆಟ್ ಹಾಕಿ ಈ ಸಿನಿಮಾ ಮಾಡಿದೀವಿ. ಈ ಸಿನಿಮಾ ನಾವೆಲ್ಲ ಬಂದು ನೋಡಿ ಹರಸಿ ಹಾರೈಸ್ಬೇಕು. ಯಾಕಂದ್ರೆ ಈ ಚಿತ್ರ ಎಷ್ಟೋ ಜನರ ಕನಸಾಗಿದೆ. ಸೊ ನಿಮ್ಮ ಒಂದು ಅಮೂಲ್ಯವಾದ ಒಂದು ಆ, ಏನಂತಾರೆ, ನಮ್ಗೆ ಕೊಡುವಂತ ಪ್ರೀತಿ ಬಹಳ ಮುಖ್ಯ ಆಗುತ್ತೆ. ನೀವು ಮಾಧ್ಯಮ ಮಿತ್ರರು ನಮ್ಮ ಚಿತ್ರದ ಬಗ್ಗೆ ನೀವು ಇವಾಗೆಲ್ಲ ಏನ್ ಬರ್ದು ಹಾಕ್ತೀರಾ, ಬಹಳ ನಮ್ಗೆ ಅದು ಮೊದಲನೇ ಒಂದು ಸ್ಟೆಪ್ ಆಗುತ್ತೆ ಸಿನಿಮಾ ನಾವು ತಗೊಂಡು ಹೋಗೋದಕ್ಕೆ ಆಡಿಯನ್ಸ್ಗೆ. ಸೊ ಹಾಗಾಗಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನೀವೆಲ್ಲ ನಮ್ಗೆ ಸಿನಿಮಾ ರಿಲೀಸ್ ಆದ ಮೇಲೂ ಇದೇ ರೀತಿ ಪ್ರೀತಿಯಿಂದ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ನಿಮ್ಮ ಅಮೂಲ್ಯವಾದ ಎರಡು ಅವರ್ ನಮಗೆ ಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತದೆ ನೀವೆಲ್ಲ ಬಂದಿರೋದು.
ಮೊದಲನೇದಾಗಿ ನಾನು ನಮ್ಮ ಡಿರೆಕ್ಟರ್ ಚೇತನ್ ಶೆಟ್ಟಿ ಮತ್ತು ಗಿರಿಧರ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಒಬ್ಬ ಬಿಗಿನರ್ಗೆ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಅದು ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನಮಗೆ. ಸೊ ಈ ಆಪರ್ಚುನಿಟಿ ನನಗೆ, yeah, it's a beginning step ಅಂತ ಹೇಳ್ಬೋದು. ಆ್ಯಂಡ್ ಫ್ಯೂಚರಲ್ಲಿ ಇದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಆಮ್, ಅದೇ ಥರ ಸಿದ್ದು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಹೀಸ್ ಎಂಥೂಸಿಯಾಸ್ಟಿಕ್ ಅಂತ ಹೇಳ್ಬೋದು, very hyper active and very supportive since day one. ಅವರು ನನ್ನ ವರ್ಕ್ಶಾಪ್ ಮಾಡಬೇಕಾದ್ರೂ ಆಗಲಿ, ವೆರಿ ಸಪೋರ್ಟಿವ್ ಆಗಿ ಇದನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ, like we had good communication since beginning. ಅದು ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಆ, ಹಾಗೆ ರಘುರಾಮ್ ಆ, ರಘುರಾಮ್ ಕೊಪ್ಪ ಸರ್ ಅವ್ರನ್ನ ನಾನು ಮೊದಲನೇ ದಿನದಿಂದ, ಸರ್ ನೀವು ಸೆಕೆಂಡ್ ಹೀರೋ ಸರ್, ನಮ್ದೇನಿದೆ ಸರ್, ನೀವು ಸೆಕೆಂಡ್ ಹೀರೋ ಅಂತ ಹೇಳ್ತಿದ್ದೆ ಯಾವಾಗ ನೋಡಿದ್ರು. ಅವ್ರ ಸೆಕೆಂಡ್ ಹೀರೋ ಮಾತ್ರ ಅಲ್ಲ, it's one of the elevating character ಅಂತ ಹೇಳ್ಬೋದು ಮೂವಿದು. ತುಂಬ ಟ್ವಿಸ್ಟ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ನಟನೆ ಮಾಡ್ತಾರೆ. ಆ್ಯಂಡ್ ನಮಗೆ ಬಿಗಿನರ್ಸ್ಗೆ ಲೈಕ್ ಒಂದು ಗೈಡೆನ್ಸ್ ಅಂತ ಕೊಡ್ ಕೊಡ್ತಾರೆ ಅಂದರೆ ಲೈಕ್ ಅದು ತುಂಬ important. He was very supportive ನಮ್ಮ ಶೂಟಿಂಗ್ ಟೈಮಲ್ಲಾಗಲಿ, ನಮ್ಮ ಲೈಕ್ ಈವನ್ ಲೈಕ್ ಪ್ರಮೋಷನ್ ಟೈಮಲ್ಲಾಗಲಿ ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಆ, ಗಿರಿ ಸರ್ ಜೊತೆ ನಂದು ಜಾಸ್ತಿ ಏನೂ ಇಲ್ಲ, ಬಟ್ ನಾವು ಒಂದು ರೀಲ್ ಮಾಡಿದ್ವಿ. ಸರ್, ನಾನೇ ಸ್ಟೆಪ್ ಕಲಿಯೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೀನಿ, ಸರ್ ಗೊತ್ತು. ಆದರೆ ಇವ್ರು ಮಾತ್ರ ಒಂದೇ ಸಲ ಒಂದೇ ಸಲಕ್ಕೆ ಆ ಸ್ಟೆಪ್ನ ಮಾಡಿಬಿಟ್ರು. ಹಾ, ಇವಾಗ ಮಾಡಲೇಬೇಕು ನಮ್ಮ ಜೊತೆ. ನೆಕ್ಸ್ಟ್ ರಘು ಸರ್, ನಮ್ಮ ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಾಫರ್, ಅವ್ರ ಬಗ್ಗೆ ಹೇಳಬೇಕು. ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಾನು ಯಾವುದು ಕೊರಿಯೋಗ್ರಫಿ ಸಾಂಗ್ ಮೊದಲ ಮುಂಚೆ ಯಾವುದು ಮಾಡಿರಲಿಲ್ಲ. ಸರ್ ತುಂಬ ಲೈಕ್ ಪೇಷನ್ಸಿಂದ ನನಗೆ ಹೇಳ್ಕೊಟ್ರು. ನಾನು ತುಂಬಾ ತಪ್ಪು ಮಾಡಿದ್ದೀನಿ, ಬಟ್ ಸ್ಟಿಲ್ ಅವರು ನನಗೆ ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Thank you.
ಪತ್ರಿಕಾ ಮಾಧ್ಯಮದವ್ರಿಗೆ, ಪ್ರಿಂಟ್, ಡಿಜಿಟಲ್ ಹಾಗೆ ಪ್ರೆಸ್ ಅವ್ರಿಗೆ ಧನ್ಯವಾದಗಳು. ಆ, ಇದು ನನ್ನ ಮೊದಲನೇ ಸಿನಿಮಾ. ಈ ಹಿಂದೆ ನಾನು ಸುಮಾರು ಸಿನಿಮಾದಲ್ಲಿ ಅಸಿಸ್ಟೆಂಟ್, ಅಸೋಸಿಯೇಟ್, ಆಮೇಲೆ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ಆ, ಇದೊಂದು comedy horror thriller cinema. So ನನಗೆ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನಗೆ ಹೊಸ ಫಸ್ಟ್ ಡೈರೆಕ್ಷನ್ ಅಂತ ಅನಿಸ್ಲಿಲ್ಲ. ಸೊ ಗಿರಿಯಣ್ಣ, ರಘು ಸರ್, ಸಿದ್ದು ಬ್ರೋ ಆಗಿರ್ಬೋದು, ತುಂಬಾನೇ ಸಪೋರ್ಟ್ ಮಾಡಿದ್ರು. ಆ, ಅಷ್ಟೇ <laughs> ಹಾಂ ಸರ್. ಆ, ಅದ್ರ ಮೇಲೆ ಹೋಗಲ್ಲ ಸರ್, ವ್ಲಾಗರ್ ಮೇಲೆ ಹೋಗುತ್ತೆ. ಲೇಟರ್ ಆನ್ ಪ್ಯಾರಾನಾರ್ಮಲ್ ಮೇಲೆ ಹೋಗುತ್ತೆ. ಪ್ಯಾರಾನಾರ್ಮಲ್ ಅಂದರೆ ಗೋಸ್ಟ್ ಹಂಟಿಂಗ್ ಮೇಲೆ ಹೋಗುತ್ತೆ. ಹಾಂ, ಇಲ್ಲ, ಬ- ಭೇಟಿ ಮಾಡಿದ್ದೀವಿ. ಹಾಗೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಪೂರ್ವ ತಯಾರಿ ಮಾಡಿಕೊಂಡೇ ಬಂದ್ವಿ ಸರ್.
ನನಗೆ ಯಾವುದು ಆ ಥರ ಅನುಭವ ಆಗಿಲ್ಲ. ಶೂಟ್ ಮಾಡಿದಾಗ ಯಾವ ಥರ ಅನುಭವ ಆಗಿಲ್ಲ ಸರ್.
ನಿಮ್ಗೆಲ್ಲಾಗತ್ತೆ ಆಕ್ಷನ್ ಕಟ್
ಆ ಟೆನ್ಷನ್.
ನಾವು ತಾನೇ ಪೊದೆ ಸಂದಿಯಲ್ಲಿ ಅಲ್ಲಿ ಇಲ್ಲಿ
ಪಾಪ ಗಿರಿಯಣ್ಣ ತುಂಬಾ ಸಪೋರ್ಟ್ ಮಾಡೋರು.
ಪೊದೆ ಸಂದಿಲಿ ಅಲ್ಲಿ ಇಲ್ಲಿ ಮೋರಿ ಕೆಳಗೆ ಹೋಗೋದು ನಾವು. ಇವ್ರಿಗೆಲ್ಲ ಭಯ ಆಗತ್ತೆ? ನಮಗ್ ಭಯ ಆಗತ್ತೆ, ಎಲ್ಲಪ್ಪ ಕಟ್ಸ್ಕೊಂಡ್ಬಿಟ್ಟಪ್ಪ.